ಸ್ನೇಹಿತರೆ, ನೀವು ಸುಮ್ಮನೆ ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಳ್ಳಿ, ನೀವೊಂದು ತುಂಬ ಹತಾಶೆ ಪರಿಸ್ಥಿತಿಯಲ್ಲಿದ್ದು ನಿಮಗೆ ಯಾರಿಂದಲೂ ಸಹಾಯ ಅಥವಾ ಯಾರಿಂದಲೂ ರಕ್ಷಣೆ ಮಾಡಲಿಕ್ಕೆ ಆಗದಿರುವಂಥ ಪರಿಸ್ಥಿತಿ. ಇಂಥ ಪರಿಸ್ಥಿತಿಯಲ್ಲಿ ಏನು ಮಾಡ್ತೀರಾ? ಈ ದಿನ ಕೆಲವು ವಿಷಯಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ನಮ್ಮನ್ನು ಕುರಿತು ದೇವರ ಯೋಜನೆ ಯಾವಾಗಲೂ ಒಳ್ಳೆಯದೇ ಆಗಿರುತ್ತದೆ. ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೊಂದು. ನಮಗಾಗಿ ದೇವರಿಟ್ಟಿರುವ ಉದ್ದೇಶ ಅದು ಆಕಸ್ಮಿಕ ಅಲ್ಲ. ದೇವರು ಕೆಟ್ಟ ಮತ್ತು ಒಳ್ಳೆಯ ದಿನಗಳನ್ನು ನಿರ್ಮಿಸಿದ್ದಾನೆ. ಕೆಟ್ಟದ್ದು ನಮಗೆ ಪಾಠ ಮತ್ತು ಅನುಭವ ಕಲಿಸಿದರೆ, ಒಳ್ಳೆಯ ದಿನಗಳು ನೆನಪುಗಳನ್ನು ತರಿಸುತ್ತದೆ. ನಾವು ಒಂದು ವಿಷಯವನ್ನು ಯಾವತ್ತೂ ಮರೆಯಬಾರದು. ದೇವರು ಸರ್ವ ನಿಯಂತ್ರಣವುಳ್ಳ ದೇವರು. ದೇವರು ನಮಗೆ ಪರಿಸ್ಥಿತಿ ಮತ್ತು ಸಂದರ್ಭಗಳನ್ನು ಅರ್ಥಪಡಿಸಲು ಮುರಿಯುವಂಥ ಸ್ಥಿತಿಯಲ್ಲಿ ಹಾದು ಹೋಗುವಂತೆ ಮಾಡುತ್ತಾನೆ, ಉಪದೇಶಿಸುತ್ತಾನೆ, ಗರ್ವವನ್ನು ಮುರಿಯುತ್ತಾನೆ. ನಂತರವೇ ನಮ್ಮ ಸ್ವಭಾವವನ್ನು ಬದಲಾಯಿಸಿ ತನ್ನ ರಾಜ್ಯದ ಮಹಿಮೆಗಾಗಿ ಉಪಯೋಗಿಸುತ್ತಾನೆ. ದೇವರು ಜೀವಿತದಲ್ಲಿ ಎಲ್ಲವನ್ನು ಬದಲಿಸುತ್ತಾನೆ ಮತ್ತು ಅನುಭವಿಸುವಂತೆ ಮಾಡುತ್ತಾನೆ ಎಂಬುದನ್ನು ಯೆಶಾಯನು ಅರ್ಥ ಮಾಡಿಕೊಂಡನು. ಯೆಶಾಯ ಅರವತ್ತ್ಮೂರು ಹದಿನಾಲ್ಕು. ಒಬ್ಬ ವಾಸ್ತುಶಿಲ್ಪಿಯನ್ನು ನಾವು ನೋಡುವುದಾದರೆ ಆತನು ಕಟ್ಟಡ ನಿರ್ಮಿಸಲು ಬ್ಲೂ ಪ್ರಿಂಟನ್ನು ತಯಾರಿಸುತ್ತಾನೆ. ನಾವು ಮತ್ತು ನೀವು ಜನಿಸುವುದಕ್ಕಿಂತ ಮೊದಲೇ ದೇವರು ನಮ್ಮ ಜೀವಿತವನ್ನು ಕುರಿತು ಯೋಜನೆ ಹಾಕಿಕೊಂಡಿದ್ದರು. ಆ ಯೋಜನೆಯೇ ದೇವರ ಉದ್ದೇಶವಾಗಿತ್ತು. ಎರಡನೆಯದಾಗಿ, ಪೂರ್ಣ ಹೃದಯದಿಂದ ದೇವರನ್ನು ಹುಡುಕಿರಿ. ಯೆರೆಮೀಯ ಇಪ್ಪತ್ತೊಂಬತ್ತು ಹನ್ನೆರಡು ಮತ್ತು ಹದಿಮೂರು. ನಮ್ಮ ಯೋಜನೆಗಳನ್ನು ವಿಧೇಯತೆಯಿಂದ ಆತನಿಗೆ ಒಪ್ಪಿಸಿ ಪೂರ್ಣ ಹೃದಯದಿಂದ ನಮ್ಮ ಬೇಡಿಕೆಯ ಮೇರೆಗೆ ದೇವರನ್ನು ಕರೆಯಬೇಕು. ಯಾವ ರೀತಿ ಒಬ್ಬ ದಾರಿ ತಪ್ಪಿದವನು ಇನ್ನೊಬ್ಬ ರಸ್ತೆ ತಿಳಿದವನನ್ನು ಕೇಳಿ ಅವನನ್ನು ನಂಬಿ ದಾರಿಯನ್ನು ಮುಂದುವರಿಸುತ್ತಾನೆ. ಯಾಕೆಂದರೆ ದಾರಿ ತಿಳಿದವನಿಗೆ ಮಾತ್ರ ಅದರ ಆರಂಭ ಮತ್ತು ಅಂತ್ಯ ತಿಳಿದಿರುತ್ತದೆ. ಅದೇ ರೀತಿ ದೇವರಿಗೆ ನಮ್ಮ ಜೀವಿತದ ಪ್ರಾರಂಭ ಮತ್ತು ಅಂತ್ಯ ತಿಳಿದದೆ. ಆತನಿಗೆ ಮರೆಯಾದದ್ದು ಒಂದೂ ಇಲ್ಲ. ಆದುದರಿಂದ ನಾವು ದೇವರನ್ನು ಹೊಂದಿರುವಾಗ ಅವರು ನಮ್ಮಿಂದ ಎದುರು ನೋಡುವುದು ಪ್ರಾರ್ಥನೆ ಮತ್ತು ಉತ್ತರಕ್ಕಾಗಿ ಎದುರು ನೋಡುವುದು. ಆತನನ್ನು ಹುಡುಕಲು ನಾವು ಆತನನ್ನು ಕಂಡುಕೊಳ್ಳುತ್ತೇವೆ. ಒಬ್ಬ ಬಾಯಾರಿದ ಪ್ರಯಾಣಿಕನು ಬಂಜರು ಮರುಭೂಮಿಯಲ್ಲಿ ನೀರನ್ನು ಎಷ್ಟು ಹುಡುಕುತ್ತಾನೋ ಹಾಗೆಯೇ ನಮ್ಮ ಆತ್ಮವು ದೇವರಲ್ಲಿ ದೊರೆಯುವಂತಹ ಜೀವಜಲಕ್ಕಾಗಿ ಆತುರಬೇಕು. ಕೆಲವೊಮ್ಮೆ ನಿಮಗೆ ದಣಿದು ಸುಸ್ತಾದ ಭಾವನೆ ಇರಬಹುದು. ಜೀವಿತನೇ ಒಂದು ಯುದ್ಧ ಭೂಮಿಯ ರೀತಿಯಲ್ಲಿ ಕಾಣಬಹುದು. ನಿಮ್ಮ ಕಡೆಗೆ ಸಮಸ್ಯೆಗಳು ಸೈನ್ಯದ ರೀತಿಯಲ್ಲಿ ಬರುತ್ತಿರುವಂತೆ ಕಾಣಿಸ್ತಾ ಇರಬಹುದು.
ನೀವು ಈ ಸಮಸ್ಯೆಯಲ್ಲಿರುವಾಗ ಕುರುಡನಾದ ಬಾರ್ತಿಮಾಯನ ನೆನಪು ಮಾಡಿಕೊಳ್ಳಬೇಕು. ಲೂಕ ಹದಿನೆಂಟು ಮೂವತ್ತೇಳು ಮೂವತ್ತೆಂಟು. ಈ ಬಾರ್ತಿಮಾಯನು ಯೇಸುವನ್ನು ಹೇಗೆ ಕೂಗಿ ಕರೆದನೋ ಅದೇ ರೀತಿಯಾಗಿ ನೀವು ಆತನನ್ನು ಕೂಗಿ. ನೀವು ಮೂಲೆ ಗುಂಪಾಗಿದ್ದೀರಿ ಎಂದು ಭಾವಿಸಿದಾಗ ಮಧ್ಯಸ್ಥಿಕೆ ವಹಿಸಲು ದೇವರನ್ನು ಕರೆಯಿರಿ. ನಿಮ್ಮ ಶತ್ರುವು ನಿಮ್ಮನ್ನು ಸುತ್ತುವರೆದಿರುವಂತೆ ಕಂಡಾಗ ಆತನನ್ನು ಪ್ರಾರ್ಥಿಸಿರಿ.
ಎರಡು ಅರಸುಗಳು ಆರು ಹದಿನೇಳು ಹದಿನೆಂಟು. ನಿಮ್ಮ ಕಣ್ಣುಗಳನ್ನು ತೆರೆಯುವಂತೆ ಪ್ರಾರ್ಥನೆ ಮಾಡಿರಿ. ದೇವರು ನಿಮ್ಮ ಕಣ್ಣುಗಳನ್ನು ತೆರೆದಾಗ ನಿಮ್ಮ ಸುತ್ತಲೂ ರಕ್ಷಣೆಯ ಗೋಡೆಯನ್ನು ನೀವು ನೋಡ್ತೀರಾ. ನಿಮ್ಮ ಸುತ್ತಲೂ ಇರುವಂಥ ದೇವದೂತರನ್ನು ನೋಡ್ತೀರಾ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಿಮ್ಮ ಕಡೆ ಇದ್ದಾರೆ ಎಂಬುದರಿಂದ ನೀವು ಹೊಸ ಬಲವನ್ನು ಹೊಂದ್ಕೋತೀರಾ. ನೀವು ದಣಿದು ಮತ್ತು ನಿರಾಶೆಗೊಂಡಾಗ ಪ್ರಾರ್ಥನೆ ಮತ್ತು ಸ್ತುತಿ ಪದಗಳಿಂದ ದೇವರನ್ನು ಹುಡುಕಿರಿ. ಆತನೊಬ್ಬನೇ ನಿಮಗೆ ವಿಶ್ರಾಂತಿ ನೀಡಬಲ್ಲವನು. ಯೇಸು ಮಾತ್ರ ನಿಮ್ಮನ್ನು ಮುಂದೆ ನಡೆಸಲು ಶಕ್ತನಾಗಿದ್ದಾನೆ.
ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಿಮಗೆ ಹೊಸ ಬಲವನ್ನು ಕೊಡಬಲ್ಲನು. ಆದುದರಿಂದ ಸೋತು ಹೋಗದೆ, ಕುಂದಿ ಹೋಗದೆ, ಅದರ ಬದಲಿಗೆ ಹೀಗೆ ಪ್ರಾರ್ಥಿಸಿರಿ: ಪರಲೋಕ ತಂದೆಯೇ, ನಾವು ನಿಮ್ಮನ್ನೇ ನಂಬುತ್ತೇವೆ. ನೀವೇ ನಮಗೆ ಎಲ್ಲವನ್ನೂ ಒದಗಿಸಲು ಶಕ್ತನು ಎಂಬುದಾಗಿ ನಂಬುತ್ತೇವೆ. ನೀವು ನಮ್ಮನ್ನು ದುಷ್ಟನ ಕೇಡುಗಳಿಂದ ರಕ್ಷಿಸಿ. ನಾವು ಯಾವ ಪರಿಸ್ಥಿತಿಯಲ್ಲಿ ಬಲಹೀನವಾಗಿದ್ದೇವೋ ಅಲ್ಲೇ ನಂಬಿಕೆಯಲ್ಲಿ ನಮ್ಮನ್ನು ದೃಢಗೊಳಿಸು ಎಂದು ಪ್ರಾರ್ಥಿಸುತ್ತೇವೆ. ನಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳದಂತೆ ಪರಿಶುದ್ಧಾತ್ಮನೇ ನಮಗೆ ಸಹಾಯ ಮಾಡು. ದೇವರ ವಾಗ್ದಾನದಲ್ಲಿ ಪೂರ್ಣ ಭರವಸೆ ಇಡುವುದಕ್ಕೆ ಸಹಾಯ ಮಾಡು ಪರಿಶುದ್ಧಾತ್ಮನೇ. ತಂದೆಯೇ, ಸಂದೇಹ ಇಲ್ಲದೆ ನಿಮ್ಮನ್ನು ನಂಬುವಂತೆ ನಮಗೆ ಸಹಾಯ ಮಾಡು. ಆಮೇನ್.